Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. KOLAR ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ನಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో
ತಾಡಿಗೋಳ್ ಗ್ರಾಮದಲ್ಲಿ ಸದ್ಭಕ್ತರಿಗೆ ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡಲು ನೆಲೆಗೊಂಡಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ 16ನೇ ಶತಮಾನದಲ್ಲಿ ಆಂಧ್ರ ಪ್ರದೇಶದ ಕದರಿಯಿಂದ ಮೂಲ ವಿಗ್ರಹವನ್ನು ತೆಗೆದುಕೊಂಡು ಈ ದೇವಾಲಯ ನಿರ್ಮಾಣ ಮಾಡಿದ್ದಾರೆಂದು ಅಂದಿನ ಕಾಲದ ಪಾಳೆಗಾರ ವಂಶಸ್ಥರು ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ತಿಳಿಸಿದರು.
నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಅದೇ ರೀತಿ ತಾಡಿಗೋಳ್ ಗ್ರಾಮ ಇತಿಹಾಸ ಪ್ರಸಿದ್ಧ ಗ್ರಾಮ. ಸುತ್ತಮುತ್ತಲಿನ 14 ಗ್ರಾಮಗಳ ಭಕ್ತರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ರಥೋತ್ಸವ ಮತ್ತು ಕಲ್ಯಾಣೋತ್ಸವ ಕಾರ್ಯಕ್ರಮಗಳು ಫಾಲ್ಗುಣ ಮಾಸ ಹೋಳಿ ಹಬ್ಬದಂದು ಈ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಬ್ರಹ್ಮರಥೋತ್ಸವ ಅಂಗವಾಗಿ ದೇವಾಲಯ ಆವರಣವನ್ನು ಬಗೆ ಬಗೆಯ ಪರಿಮಳ ಭರಿತ ಹೂವುಗಳಿಂದ ಸುಂದರವಾಗಿ ಅಲಂಕರಿಸಿ ಗರ್ಭಗುಡಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಿ ದೀಪ ಧೂಪ ನೈವೇದ್ಯಗಳನ್ನು ಸಮರ್ಪಿಸಿ ಮಹಾ ಮಂಗಳಾರತಿ ಬೆಳಗಲಾಯಿತು.
ತದನಂತರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಉತ್ಸವ ವಿಗ್ರಹಗಳನ್ನು ಸುಂದರವಾಗಿ ಅಲಂಕರಿಸಿ ದೇವಾಲಯದಿಂದ ಹೊರತಂದು ಮಂಗಳವಾದ್ಯಗಳೊಂದಿಗೆ ರಥೋತ್ಸವ ಪ್ರದಕ್ಷಿಣೆ ಮಾಡಿ ಸಿಂಗಾರಗೊಂಡಿದ್ದ ರಥದಲ್ಲಿ ಕೂರಿಸಿ ಪೂಜಾ ವಿಧಾನಗಳನ್ನು ನೆರವೇರಿಸಿ ಆರತಿಯನ್ನು ಬೆಳಗಿಸಿ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳಾದ GN ಸುಧೀಂದ್ರರವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ TN ರಾಜಕಸ್ತೂರಾಚಾರ್, TR Krishnamurthy, ದೇವಾಲಯದ ಆಡಳಿತ ಸದಸ್ಯರಾದ ಡೈರಿ ಕೃಷ್ಣಪ್ಪ, TN Venkateshappa, TC Chowdappa, Nalla Muniyappa, Gari Muniyappa, TN Subbarayappa, Puli Akala Seena, K Venkatapaliya Venkateshappa, ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರಾದ TS Mohan Kumar, ಕಾರ್ಯದರ್ಶಿ TN Subbarayappa, ಖಜಾಂಚಿ TS Jayanna ಮತ್ತು ಸಾವಿರಾರು ಭಕ್ತರು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
దానికి కదిరి తేరుంది, కోనేరు అక్కడ ఉన్నారు వాళ్ళు. వాళ్ళతో కొట్టేసి మన వాళ్ళు కొట్టినాను.
నా పేరు జన్నే రాజేంద్ర నాయన వారు. మాది తాటిగోలు సంస్థానము. మా పెద్దోళ్ళు ఇక్కడి నుంచి, ఇక్కడ పూర్వీకులు పెద్దోళ్ళు మళ్ళీ ఇక్కడి నుంచి వెళ్ళి సొన్నకల్లు సంస్థానం అని అమ్మగారిపేట నగిరినందు, అమ్మగారిపేట నగిరినందు స్థిరము ఏర్పరచుకుని అక్కడ ఉన్నారు. ఈ పట్టాభిషేకము అనేది తరతరాలుగా వస్తుంది. కదిరిపతి నాయక నుంచి వచ్చినది. ఈ కదిరిపతి నాయక నరసింహనాయక అనే నరసింహనాయక మనవన్ని నేను. ఈ అతనికి వారసులు లేని దానివల్ల అతని చిన్న కుమార్తెకు రుప్పినమ్మ కొడుకు నేను జన్నే రాజేంద్ర నాయుడు వారు. నాకు కులము పణము అని ఇక్కడ అగరం నుంచి అగ్రహారం నుంచి ములబాగు దాకా అగ్రహారం, ముతకపల్లి, ఎల్దూరు, సోమందరపల్లి, గుండ్లపల్లి, ఈ పులకూరకోట, ఈ ఊర్లు అన్నీ కలిసి కూడా సున్నకల్లు అమ్మగారిపేట నగరి ఈడ ఇవన్నీ కలిసి నాకు పట్టాభిషేకం కట్టడం జరిగింది. ఇక్కడ ప్రతిరోజు ప్రతి సంవత్సరము తేరునందు వచ్చి మా దైవ కార్యక్రమాలు నెరవేరుస్తూ మా వంశపారంపర్యంగా వస్తున్న కార్యక్రమాలను నెరవేరుస్తున్నాం.
ಶ್ರೀ ಇದೇ ಅಮ್ಮಗಾರಪೇಟೆ ಸೊನ್ಕಲ್ ಗ್ರಾಮದಿಂದ ಬಂದಿರತಕ್ಕಂಥವರು. ನಮ್ಮ ತಾತ ಅವರು 16ನೇ ಶತಮಾನದಲ್ಲಿ ಇಲ್ಲಿ ಕದ್ರಿಯಿಂದ ತಗೊಂಡ್ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಈ ದೇವಸ್ಥಾನದಲ್ಲಿ 16ನೇ ಶತಮಾನದಿಂದ ಪೂಜೆ ಕೈಂಕರ್ಯವಾಗಿ ಸೊನ್ಕಲ್ ದೊರವಾರಿಂದ ಪಾಳೆಗಾರರಿಂದ ವಂಶ ಪಾರಂಪರ್ಯವಾಗಿ ಪೂಜೆ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಓಕೆ, 16ನೇ ಶತಮಾನದ 1648ನೇ ಇಸ್ವಿಯಲ್ಲಿ ದೇವಸ್ಥಾನ ನಿರ್ಮಾಣ ಆಗಿರ್ತಕ್ಕಂಥದ್ದು. ನಮ್ಮ ತಾತ ಅವರು ಪೆದ್ದ ಓಬುಲ್ ರಾಜ ಅಂತ 1515ರಲ್ಲಿ ಪೆನುಗೊಂಡೆಯಿಂದ ತಾಡುಗೋಲಿಗೆ ಬಂದಿರತಕ್ಕಂಥದ್ದು ಶಾಸನಗಳು ಲಭಿತವಾಗಿದ್ದಾವೆ. ಇದು ಮೂಲಕ ರವಣೂರು ವೆಂಕಟರಮಣ ಸ್ವಾಮಿ ತಿರುವೆಂಕಟನಾಥ ಸ್ವಾಮಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ಗುಂಡ್ಲಪಲ್ಲಿ ಗಂಗಮ್ಮ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ನಮ್ಮ ಪಾಳೆಗಾರರಲ್ಲಿ ನಿರ್ಮಿಸಾಗಿರ್ತಕ್ಕಂಥ ದೇವಾಲಯಗಳು ಗಣಮಂಡೆ ವೆಂಕಟೇಶ್ವರ ಸ್ವಾಮಿ, ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಸ್ಥಾನಕ್ಕೆ ಮೂಲ ಸ್ಥಾನವಾಗಿರ್ತಕ್ಕಂಥ ಕದ್ರಿಯಲ್ಲಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲಿಂದ ತಗೊಂಬರ್ತಿರ್ತಕ್ಕ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರೇ ಇಲ್ಲಿರ್ತಕ್ಕಂಥ ಒರಿಜಿನಲ್ ವಿಗ್ರಹವೆಂದು ಪುರ ನಮ್ಮ ತಾತಂದಿರು ಹೇಳ್ತಾ ಇದ್ದಾರೆ ಅಂತ ವಿಚಾರವಾಗಿದೆ.
ನಮ್ಮ ಹೆಸರು ಧರ್ಮನಂದನ ಅಂತ. ನಮ್ದು ಸೊನ್ಕಲ್ ಗ್ರಾಮ. ಇದೇ ವಂಶಸ್ಥ, ಇದೇ ತಾಡುಗೋಲು ವಂಶಸ್ಥರೇ.
ಓ ಶ್ರೀ ಲಕ್ಷ್ಮೀ ನಾರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಈ ಗ್ರಾಮ KOLAR ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೊಳ್ಳು ಗ್ರಾಮ. ಈ ಗ್ರಾಮ ಪುರಾತನವಾಗಿರ್ತಕ್ಕಂಥ ಇತಿಹಾಸ ಉಳ್ಳಂತಹ ಗ್ರಾಮ. 14 ಗ್ರಾಮಗಳಿಗೂ ಕೂಡ ಈ ಸ್ವಾಮಿಯವರ ಪರಿಪೂರ್ಣವಾಗಿರ್ತಕ್ಕಂಥ ಆಶೀರ್ವಚನವನ್ನು ಹೊಂದಿರತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಫಾಲ್ಗುಣ ಮಾಸದಲ್ಲಿ, ಫಾಲ್ಗುಣ ಮಾಸದ ಹೋಳಿ ಹಬ್ಬದ ದಿವಸದಂದು ನಾವು ಸ್ವಾಮಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಕಲ್ಯಾಣೋತ್ಸವವನ್ನು, ಅದಾದ ಮಾರನೇ ದಿವಸ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಳ್ಳುತ್ತೇವೆ. ನವದಿನ ಸಂಕಲ್ಪದಲ್ಲಿ ಪಾಂಚರಾತ್ರ ಆಗಮದ ಸಾಂಪ್ರದಾಯಿಕ ಪ್ರಕಾರವಾಗಿ ಈ ಒಂದು ಎಲ್ಲ ಕಾರ್ಯಕ್ರಮಗಳು ಕೂಡ ನಡೆಯುವಂಥದ್ದು. ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಭೇದ, ಧರ್ಮ ಅನ್ನುವಂತಹ ಭಾವನೆಗಳಿಲ್ಲದಿರ ನಾವು ನಮ್ಮ ಗ್ರಾಮದವರು ಹಾಗೂ ಈ 14 ಗ್ರಾಮದವರೆಲ್ಲರೂ ಕೂಡ ಸೇರಿ ವಿಶೇಷವಾಗಿ ಈ ನವದಿನ ಸಂಕಲ್ಪದ ಬ್ರಹ್ಮೋತ್ಸವವನ್ನು ಆಚರಣೆ ಮಾಡುತ್ತೇವೆ. ಅದರಲ್ಲಿ ಹೋಳಿ ಹಬ್ಬದ ದಿವಸ ಪರಿಪೂರ್ಣವಾಗಿರ್ತಕ್ಕಂತಹ ಕಲ್ಯಾಣೋತ್ಸವವನ್ನು ಮಾಡಿ ಅನ್ನ ಸಂತರ್ಪಣೆಯನ್ನ ಒಂದೊಂದು ಕುಲದ ಮತಸ್ಥರೆಲ್ಲರೂ ಕೂಡ ಸೇರಿ ಅನ್ನ ಸಂತರ್ಪಣೆಯನ್ನ ಸಾವಿರಾರು ಜನಕ್ಕೆ ನೀಡಿ, ಅದಾದ ಮಾರನೇ ದಿವಸ ಅಂದರೆ ಈ ದಿವಸ ಬೆಳಗ್ಗೆ ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಪಂಚಾಮೃತಗಳಿಂದ ಅಭಿಷೇಕ, ಅದಾದ ನಂತರ ಸ್ವಾಮಿಯವರಿಗೆ ಆರಾಧನೆ. ಪರಿಪೂರ್ಣವಾಗಿರ್ತಕ್ಕಂಥ ಕರ್ನಾಟಕದ ಸರ್ಕಾರ ಈ ಒಂದು ಆಧ್ವರ್ಯವನ್ನು ತೆಗೆದುಕೊಂಡು ತಹಸೀಲ್ದಾರ್ನವರೇ ಬಂದು ಸ್ವಾಮಿಯವರ ದರ್ಶನವನ್ನು ಪಡೆದು ಅದಾದ ನಂತರ ಬ್ರಹ್ಮರಥೋತ್ಸವವನ್ನು ಆರಂಭವನ್ನು ಮಾಡುತ್ತೇವೆ. ಈ ಬ್ರಹ್ಮರಥೋತ್ಸವಕ್ಕೆ ಸರಿಸುಮಾರು 1-1.5 ಸಾವಿರ ಜನಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನವನ್ನು ಮಾಡುತ್ತಾರೆ. ಆ ದರ್ಶನ ಮಾಡಿದಂಥ ಎಲ್ಲರಿಗೂ ಕೂಡ ಊಟ ಉಪಚಾರವನ್ನು ಕೂಡ ದೇವಾಲಯದ ಆಡಳಿತ ಮಂಡಳಿಯವರು, ಧರ್ಮದರ್ಶಿಗಳು ಆಚರಣೆಯನ್ನು ಮಾಡಿರುತ್ತಾರೆ. ಅದೇ ರೀತಿಯಾಗಿ ಈ ಸ್ವಾಮಿಯವರ ವೈಶಿಷ್ಟ್ಯವೇನಪ್ಪ ಅಂತ ಹೇಳಿದ್ರೆ, ಉಗ್ರ ನರಸಿಂಹವಾಗಿರ್ತಕ್ಕಂತಹ ಸ್ವಾಮಿಯು, ಆ ಉಗ್ರ ನರಸಿಂಹರಾಗಿರ್ತಕ್ಕಂಥ ಸ್ವಾಮಿಯು ತನ್ನ ಪತ್ನಿಯಾಗಿರ್ತಕ್ಕಂತಹ ಲಕ್ಷ್ಮಿಯನ್ನ ತೊಡೆಯ ಮೇಲೆ ಕೂಡಿಸುವುದರಿಂದ ಆಕೆ ಶಾಂತ ಸ್ವರೂಪವನ್ನಾಗ್ತಾರೆ. ಹಾಗಾಗಿ ಆ ಶಾಂತ ಸ್ವರೂಪವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹರು ಕೋರಿದ ಇಷ್ಟಾರ್ಥವೆಲ್ಲವನ್ನೂ ಕೊಡುವಂಥವರು, ತನು ಮನ ಧನವನ್ನ ಕೊಡುವಂಥವರು, ಆಯುಷ್ಯನ್ನ ಕೊಡುವಂಥವರು, ಸತ್ಸಂತಾನವನ್ನು ಕೊಡುವಂಥವರು. ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿದರೆ, ಸ್ವಾಮಿಯವರ ದರ್ಶನವನ್ನು ಮಾಡಿದರೆ ಮೋಕ್ಷವು ಪ್ರಾಪ್ತಿಯಾಗುವಂಥದ್ದು. ಎಲ್ಲರ ಕೋರಿಕೆಗಳು ಕೂಡ ಈಡೇರಿಸುವಂತಹ ಒಂದು ಸಾನ್ನಿಧ್ಯ ಯಾವುದಪ್ಪ ಅಂದ್ರೆ ಈ ನಮ್ಮ ಒಂದು ತಾಡುಗೊಳ್ಳು ಗ್ರಾಮ. ಈ ಗ್ರಾಮದಲ್ಲಿ ಈ ದಿವಸ ನಮ್ಮ ದೇವಾಲಯದ ಆಡಳಿತ ಮಂಡಳಿಯರು ಎಲ್ಲರ ಆಧ್ವರ್ಯದಲ್ಲಿ ಈ ಒಂದು ನವದಿನ ಸಂಕಲ್ಪ ವಿಜೃಂಭಣೆಯಿಂದ ನಡೆದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿ ಸ್ವಾಮಿಯರ ಎಲ್ಲಾ ಸೇವೆಗಳು ಕೂಡ ಆನಂದಭರಿತವಾಗಿ ನಡೀತಾ ಇರತಕ್ಕಂಥದ್ದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.